Earbuds, earphones, smart watch, wireless keypad, wireless mouse, car music system, printer, speakers, wireless mic, smart TV, ಹೀಗೆ ದಿನನಿತ್ಯ ನಾವು ಬಳಸೋ ಪ್ರತಿಯೊಂದು ಡಿವೈಸ್ಗಳು ಕೆಲಸ ಮಾಡ್ತಿರೋದು ಬ್ಲೂಟೂತ್ ಆಧಾರದ ಮೇಲೆ. ಸಾಮಾನ್ಯವಾಗಿ ಹೊಸ ಹೊಸ ಟೆಕ್ನಾಲಜಿಗಳು ಬಂದಂತೆ ಹಳೆ ಟೆಕ್ನಾಲಜಿ ಮರೆಯಾಗ್ತಾ ಹೋಗುತ್ತೆ. ಆದರೆ ಬ್ಲೂಟೂತ್ ಅವಶ್ಯಕತೆ ಮಾತ್ರ ದಿನ ಕಳೆದಂತೆ ಜಾಸ್ತಿ ಆಗ್ತಾನೆ ಇದೆ. ಮೊಬೈಲ್ ಫೋನ್ಗಳ ಆರಂಭದ ದಿನದಿಂದಲೂ ಇರೋ ಈ ಟೆಕ್ನಾಲಜಿ ಸುಮಾರು 2.5 ದಶಕವಾದರೂ ಹಾಗೇ ಇದೆ. ಹಾಗಿದ್ರೆ ಈ ಬ್ಲೂಟೂತ್ ಹೇಗೆ ಕೆಲಸ ಮಾಡುತ್ತೆ? ಎರಡು ಡಿವೈಸ್ಗಳು ವೈರ್ ಇಲ್ಲದೆ ಒಂದಕ್ಕೊಂದು ಕನೆಕ್ಟ್ ಆಗೋದು ಹೇಗೆ? ಡೇಟಾ ಟ್ರಾನ್ಸ್ಫರ್ ಆಗೋದು ಹೇಗೆ? ಬ್ಲೂಟೂತ್ ಸರಿಯಾಗಿ ಕೆಲಸ ಮಾಡಬೇಕು ಅಂದರೆ ಯಾವ್ಯಾವ ವಿಚಾರ ಮ್ಯಾಟರ್ ಆಗುತ್ತೆ? ಅಷ್ಟಕ್ಕೂ ಈ ಬ್ಲೂಟೂತ್ ಹುಟ್ಟಿದ್ದು ಹೇಗೆ? ಬ್ಲೂಟೂತ್ನಿಂದ ಮನುಷ್ಯನಿಗಾಗೋ ಅಪಾಯಗಳೇನಾದರೂ ಇದೆಯಾ? ಅಪಾಯಗಳಿದ್ರೆ ಯಾವುದರಿಂದ ಇದೆ? ಅದನ್ನು ಅವಾಯ್ಡ್ ಮಾಡೋದು ಹೇಗೆ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ರಾಜನ ಹಲ್ಲಿನಿಂದ ಹುಟ್ಟಿತು ಬ್ಲೂಟೂತ್. ಸ್ನೇಹಿತರೆ, ನಾವೆಲ್ಲ ಬಳಸೋ ಈ ಬ್ಲೂಟೂತ್ ಕಥೆ ಶುರುವಾಗಿದ್ದು 1989ರಲ್ಲಿ. ಎರಿಕ್ಸನ್ ಮೊಬೈಲ್ ಕಂಪನಿಯಲ್ಲಿ ಚೀಫ್ ಟೆಕ್ನಾಲಜಿ ಆಫೀಸರ್ ಆಗಿದ್ದ ಡಾಕ್ಟರ್ ನಿಲ್ಸ್ ರೈಡ್ಬೆಕ್ ಮತ್ತು ಸಂಶೋಧಕ ಡಾಕ್ಟರ್ ಯೋಹಾನ್ ಉಲ್ಮನ್ ಅನ್ನೋರು ಸ್ವೀಡನ್ನಲ್ಲಿ ಮೊದಲ ಬಾರಿಗೆ Wireless ಹೆಡ್ಸೆಟ್ಗಳನ್ನು ಡೆವಲಪ್ ಮಾಡಬೇಕು ಅನ್ನೋ ಕ್ರಾಂತಿಕಾರಿ ಐಡಿಯಾವನ್ನು ತಗೊಂಡ್ಬರ್ತಾರೆ. ಬಳಿಕ ಈ ಪ್ರಾಜೆಕ್ಟ್ಗೆ ಜಾಬ್ ಹಾರ್ಟ್ಸನ್ ಅನ್ನೋರನ್ನ ಸೇರಿಸ್ಕೊಳ್ತಾರೆ. ಸುಮಾರು 5 ವರ್ಷಗಳ ಸಂಶೋಧನೆ ನಂತರ ಒಂದು ಹಂತದ ಶಾರ್ಟ್ ರೇಂಜ್ ಲಿಂಕ್ ಟೆಕ್ನಾಲಜಿಯನ್ನು ರೆಡಿ ಮಾಡಿರ್ತಾರೆ. ಈ ವೇಳೆ IBM Nils ರೆಡ್ಬೈಕ್ರನ್ನ ಅಪ್ರೋಚ್ ಮಾಡಿ ತಮ್ಮ ಥಿಂಕ್ ಪ್ಯಾಡ್ ಲ್ಯಾಪ್ಟಾಪ್ಗಳಿಗೆ ಮೊಬೈಲ್ ಫೋನ್ಗಳನ್ನು ಇಂಟಿಗ್ರೇಟ್ ಮಾಡಿಕೊಡುವಂತೆ ಕೇಳ್ತಾರೆ. ಆದರೆ ಆಗಿನ ಕಾಲದಲ್ಲಿ ಸೆಲ್ಯುಲಾರ್ ಟೆಕ್ನಾಲಜಿ ವಿಪರೀತ ಪವರ್ ತಗೊಳ್ತಾ ಇದ್ರಿಂದ ಇದು ಸಾಧ್ಯ ಆಗಲ್ಲ. ಹೀಗಾಗಿ ಎರಿಕ್ಸನ್ನ ಶಾರ್ಟ್ ಲಿಂಕ್ ಟೆಕ್ನಾಲಜಿಯನ್ನು ಥಿಂಕ್ ಪ್ಯಾಡ್ ಮತ್ತು ಎರಿಕ್ಸನ್ ಮೊಬೈಲ್ಗೆ ಅಳವಡಿಸಿ ಎರಡನ್ನು ಕನೆಕ್ಟ್ ಮಾಡೋಕೆ ಮುಂದಾಗ್ತಾರೆ. ಆದರೆ ಆಗಿನ ಕಾಲದಲ್ಲಿ ಇದು ಹೆವಿ ಟೆಕ್ನಾಲಜಿ. ಜೊತೆಗೆ ಎರಿಕ್ಸನ್ ಮೊಬೈಲ್ ಮತ್ತು IBM think pad laptop ಎರಡರ ಮಾರ್ಕೆಟ್ ಶೇರ್ ಜಾಸ್ತಿ ಇರಲಿಲ್ಲ. ಹೀಗಾಗಿ ಶಾರ್ಟ್ ಲಿಂಕ್ ಟೆಕ್ನಾಲಜಿಯನ್ನು ಓಪನ್ ಫೋರಮ್ ಮಾಡ್ತಾರೆ. ಆಗ ಇಂಟೆಲ್, ನೋಕಿಯಾ, ತೊಶಿಬಾ ಕೂಡ ಬಂದು ಸೇರ್ಕೊಳ್ತಾರೆ. ಈ ವೇಳೆ ಇಂಟೆಲ್ ಪರ ಕೆಲಸ ಮಾಡ್ತಾ ಇದ್ದ ಜಿಮ್ ಹಾರ್ಡಾಕ್ ಅನ್ನೋರು ಒಂದು ಇತಿಹಾಸದ ಪುಸ್ತಕವನ್ನು ಓದ್ತಾ ಇದ್ರು. ಅದರಲ್ಲಿ ಹೆರಾಲ್ಡ್ ಬ್ಲೂಟೂತ್ ಅನ್ನೋ ಸ್ಕ್ಯಾಂಡಿನೇವಿಯನ್ ರಾಜ ನಾರ್ವೆ ಮತ್ತು ಡೆನ್ಮಾರ್ಕ್ನ ಒಟ್ಟುಗೂಡಿಸ್ತಾನೆ. ಈ ಕಥೆಯಿಂದ ಇನ್ಸ್ಪೈರ್ ಆದ ಹಾರ್ಡಾಗ್ ತಮ್ಮ ಶಾರ್ಟ್ ಲಿಂಕ್ ಟೆಕ್ನಾಲಜಿಗೆ ಬ್ಲೂಟೂತ್ ಅಂತ ಹೆಸರಿಡ್ತಾರೆ. ಕಥೆಯಲ್ಲಿ ರಾಜನ ಒಂದು ಹಲ್ಲು ಹುಳುಕಾಗಿ ನೀಲಿಯಾಗಿ ಕಾಣಿಸ್ತಾ ಇರುತ್ತೆ. ಹೀಗಾಗಿ ಆ ರಾಜನ ಹೆಸರಿಗೆ ಬ್ಲೂಟೂತ್ ಅನ್ನೋದು ಸೇರ್ಕೊಂಡಿರುತ್ತಂತೆ. ಇನ್ನು ಶಾರ್ಟ್ ಲಿಂಕ್ ಟೆಕ್ನಾಲಜಿಗೆ ರಾಜನ ಹೆಸರಿಡೋದಷ್ಟೇ ಅಲ್ಲದೆ ಅದರ ಲೋಗೋದಲ್ಲೂ ಕೂಡ ಆತನನ್ನ ಸ್ಮರಿಸಲಾಗುತ್ತೆ. ಬ್ಲೂಟೂತ್ ಲೋಗೋ ನಮಗೆ ಬಿ ತರ ಕಾಣುತ್ತೆ, ಆದರೆ ಇದರಲ್ಲಿ ಬಿ ಅಷ್ಟೇ ಅಲ್ಲ, ಹೆಚ್ ಕೂಡ ಇದೆ. ಆದರೆ ಇದು ಸ್ಕ್ಯಾಂಡಿನೇವಿಯನ್ ಲಿಪಿಯ ಹೆಚ್. ಹೆರಾಲ್ಡ್ ಬ್ಲೂಟೂತ್ನ ಶಾರ್ಟ್ ಫಾರ್ಮ್ ಇದು HB.
ಕೊನೆಗೆ ಈ ಓಪನ್ ಫೋರಂ 1999ರಲ್ಲಿ ಮೊದಲ ಹ್ಯಾಂಡ್ಸ್ ಫ್ರೀ ಹೆಡ್ಸೆಟ್ ಅನ್ನ ಇಂಟ್ರಡ್ಯೂಸ್ ಮಾಡುತ್ತೆ. ಬ್ಲೂಟೂತ್ ಹೇಗೆ ಕೆಲಸ ಮಾಡುತ್ತೆ? ಸ್ನೇಹಿತರೆ, ಟ್ರಾಫಿಕ್ ಸಿಗ್ನಲ್ನಲ್ಲಿ ನಮಗೆ ರೆಡ್, ಯೆಲ್ಲೋ, ಗ್ರೀನ್ ಮೂರು ರೀತಿಯ ಲೈಟ್ಗಳು ಕಾಣಿಸ್ತವೆ. ಎಲ್ಲವೂ ಬೆಳಕಿನ ಮೂಲಕವೇ ನಮ್ಮ ಕಣ್ಣಿಗೆ ಬೀಳ್ತಾ ಇದ್ರು ನಾವು ರೆಡ್ ಯಾವುದು, ಯೆಲ್ಲೋ ಯಾವುದು, ಗ್ರೀನ್ ಯಾವುದು ಅಂತ ಕರೆಕ್ಟಾಗಿ ಕಂಡುಹಿಡಿತೀವಿ. ಇದಕ್ಕೆ ಕಾರಣ ವೇವ್ ಲೆಂತ್ಗಳು. ಬೆಳಕು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ ರೂಪದಲ್ಲಿ ನಮ್ಮ ಕಣ್ಣಿಗೆ ಬೀಳುತ್ತೆ. ಆದರೆ ಅದರಲ್ಲಿ ಈ ಬಣ್ಣಗಳು ಪ್ರತ್ಯೇಕ ವೇವ್ ಲೆಂತ್ಗಳನ್ನು ಹೊಂದಿರೋದ್ರಿಂದ ನಮಗೆ ಯಾವ ಬಣ್ಣ ಅನ್ನೋದು ಗೊತ್ತಾಗುತ್ತೆ. ವೇವ್ ಲೆಂತ್ ಅಂದರೆ ಈ ಚಿತ್ರ ನೋಡಿ, ಒಂದು ಅಲೆಯಲ್ಲಿ ಎರಡು ಉಬ್ಬುಗಳ ನಡುವಿನ ದೂರವನ್ನು ವೇವ್ ಲೆಂತ್ ಅಂತಾರೆ. ಈ ರೀತಿ ಪ್ರತ್ಯೇಕ ಬಣ್ಣಗಳು ಪ್ರತ್ಯೇಕ ವೇವ್ ಲೆಂತ್ ಅನ್ನು ಹೊಂದಿರ್ತವೆ. ಗ್ರೀನ್ 540 ನ್ಯಾನೋಮೀಟರ್ ವೇವ್ ಲೆಂತ್ ಹೊಂದಿದೆ, ಯೆಲ್ಲೋ 570 ನ್ಯಾನೋಮೀಟರ್ ವೇವ್ ಲೆಂತ್ ಹೊಂದಿದೆ. ಅದೇ ರೀತಿ ರೆಡ್ ವೇವ್ ಲೆಂತ್ 700 ನ್ಯಾನೋಮೀಟರ್. ಹೀಗಾಗಿ ನಮ್ಮ ಕಣ್ಣು ಯಾವ ಬಣ್ಣ ಅನ್ನೋದನ್ನು ಈಸಿಯಾಗಿ ಗುರುತಿಸುತ್ತೆ. ಅದೇ ರೀತಿ ನಮ್ಮ ಸ್ಮಾರ್ಟ್ಫೋನ್ ಮತ್ತು Earbuds Bluetooth ಡಿವೈಸ್ಗಳು ಕೂಡ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಗಳನ್ನೇ ಬಳಸ್ಕೊಂಡು ಕಮ್ಯುನಿಕೇಟ್ ಮಾಡ್ತವೆ. ಆದರೆ ಇವುಗಳ ವೇವ್ ಲೆಂತ್ ಬೇರೆ ಇರುತ್ತೆ, ಹೀಗಾಗಿ ಒಂದಕ್ಕೊಂದು ತೊಂದರೆ ಕೊಡೋದಿಲ್ಲ. ಲೈಟ್ ಮತ್ತು ಬಣ್ಣಗಳು 400ರಿಂದ 700 ನ್ಯಾನೋಮೀಟರ್ ವೇವ್ ಲೆಂತ್ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಬ್ಲೂಟೂತ್ 123 ಮಿಲಿಮೀಟರ್ ವೇವ್ ಲೆಂತ್ನಲ್ಲಿ ಕೆಲಸ ಮಾಡುತ್ತೆ. ಹೀಗಾಗಿ ಈ ವೇವ್ಗಳು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಅಷ್ಟೇ ಅಲ್ಲದೆ ಗೋಡೆಗಳನ್ನ ಕೂಡ ನುಗ್ಗಬಲ್ಲವಿವು. ಏನೋ ಈಗಾಗಲೇ ನಮಗೆ ಗೊತ್ತಿರುವಂತೆ ಕಂಪ್ಯೂಟರ್ ಅಥವಾ ಈ ಡಿಜಿಟಲ್ ಉಪಕರಣಗಳು 0 ಮತ್ತು 1 ಬೈನರಿ ಭಾಷೆಯಲ್ಲಿ ಮಾತಾಡ್ತವೆ. ಅದೇ ರೀತಿ ಬ್ಲೂಟೂತ್ ಕೂಡ ಬೈನರಿ ಭಾಷೆ ಬಳಸುತ್ತೆ. ನಮ್ಮ ಸ್ಮಾರ್ಟ್ಫೋನ್ ಇಯರ್ಫೋನ್ಗೆ 124 ಮಿಲಿಮೀಟರ್ ವೇವ್ ಲೆಂತ್ನ ವೇವ್ ಕಳಿಸಿದ್ರೆ 0 ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಅದೇ 121 ಮಿಲಿಮೀಟರ್ನ ವೇವ್ ಕಳಿಸಿದ್ರೆ 1 ಅಂತ ಅನ್ಕೊಳ್ಳುತ್ತೆ. ಅಂದ್ರೆ ಟ್ರಾಫಿಕ್ ಸಿಗ್ನಲ್ ನಲ್ಲಿ ರೆಡ್ ಮತ್ತು ಗ್ರೀನ್ ಬಣ್ಣ ಗುರುತಿಸಿದಂತೆ. ಈ ರೀತಿ ಒಂದು ಸೆಕೆಂಡ್ಗೆ ಮಿಲಿಯನ್ ಸಲ 0 ಮತ್ತು 1ರಲ್ಲಿ ಮಾತಾಡಿಕೊಂಡು ನಾವು ಫೋನ್ನಿಂದ ಇಯರ್ ಬಡ್ಗೆ ಕಳಿಸ್ತಾ ಇರೋ ಡೇಟಾ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳುತ್ತೆ. ಆಯ್ತು, ಬಟ್ ಕೆಲವೊಮ್ಮೆ ಒಂದೇ ಜಾಗದಲ್ಲಿ ಹತ್ತಾರು ಜನ ಬ್ಲೂಟೂತ್ ಯೂಸ್ ಮಾಡ್ತಿರ್ತಾರಲ್ಲ, ಅವಾಗ ಒಂದಕ್ಕೊಂದು ಅಡ್ಡಿ ಆಗಲ್ವಾ ಅನ್ನೋ ಪ್ರಶ್ನೆ ಬರ್ಬೋದು. ಸ್ನೇಹಿತರೆ, ಆ ರೀತಿ ಆದಾಗ ಅಡ್ಡಿ ಆಗತ್ತೆ. ಅದಕ್ಕಾಗಿಯೇ ಬ್ಲೂಟೂತ್ ಮತ್ತೊಂದು ದಾರಿ ಹುಡ್ಕೊಂಡಿದೆ. ಆವಾಗಲೇ ನಾವು ಬ್ಲೂಟೂತ್ 123 ಮಿಲಿಮೀಟರ್ ವೇವ್ ಲೆಂತ್ನಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ವಿ. ಆದರೆ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ ಬ್ಲೂಟೂತ್ 120.7 ಮಿಲಿಮೀಟರ್ನಿಂದ 124.9 ಮಿಲಿಮೀಟರ್ ವೇವ್ ಲೆಂತ್ ನಡುವೆ ಕೆಲಸ ಮಾಡುತ್ತೆ. ಇದನ್ನ ಗಿಗಾ ಹರ್ಟ್ಸ್ ಲೆಕ್ಕದಲ್ಲಿ 2.4 ಗಿಗಾ ಹರ್ಟ್ಸ್ನಿಂದ 2.4835 ಗಿಗಾ ಹರ್ಟ್ಸ್ ರೇಂಜ್ ಅಂತ ಕೂಡ ಕರೀತಾರೆ. ಎರಡೆರಡು ಬ್ಲೂಟೂತ್ ಕೆಲಸ ಮಾಡುವಾಗ ಒಂದಕ್ಕೊಂದು ಅಡ್ಡಿ ಆಗಬಾರ್ದು ಅಂತ ಈ ರೇಂಜ್ ಅಥವಾ ಫ್ರೀಕ್ವೆನ್ಸಿ ಬ್ಯಾಂಡ್ ವಿಡ್ತ್ ಅನ್ನ 79 ಭಾಗ ಅಥವಾ ಚಾನೆಲ್ಗಳಾಗಿ ಡಿವೈಡ್ ಮಾಡಲಾಗಿರುತ್ತೆ. ಸೊ ಬ್ಲೂಟೂತ್ ಡಿವೈಸ್ಗಳು ಈ 79 ಫ್ರೀಕ್ವೆನ್ಸಿ ನಡುವೆ ಸ್ವಿಚ್ ಆಗ್ತಾ ಆಗ್ತಾ ಕಮ್ಯುನಿಕೇಟ್ ಮಾಡ್ತವೆ. ಈ ರೀತಿ ಸೆಕೆಂಡ್ಗೆ 1600 ಸಲ ಫ್ರೀಕ್ವೆನ್ಸಿ ಚೇಂಜ್ ಮಾಡ್ತವೆ. ಹೀಗಿದ್ರೂ ಒಂದು ವೇಳೆ ಯಾವುದಾದ್ರೂ ಬೇರೆ ಬ್ಲೂಟೂತ್ ಒಂದೇ ಚಾನಲ್ನಲ್ಲಿ ಕೆಲಸ ಮಾಡ್ತಿದ್ರೆ ಆಗ ಕೂಡ ಎರಡು ಇನ್ಫಾರ್ಮೇಶನ್ ಮಿಕ್ಸ್ ಆಗಲ್ಲ. ಯಾಕಂದ್ರೆ ಈ ಇನ್ಫಾರ್ಮೇಶನ್ಗೆ ಕೋಡ್ ಇರುತ್ತೆ. ಆಯಾ ಡಿವೈಸ್ಗೆ ಕಳಿಸಿದ ಮಾಹಿತಿಯನ್ನ ಆ ಡಿವೈಸ್ ಮಾತ್ರ ಓಪನ್ ಮಾಡಬಹುದು, ಆ ರೀತಿ ವ್ಯವಸ್ಥೆ ಇರುತ್ತೆ. ಇನ್ನು ಈ 2.4 ಗಿಗಾ ಹರ್ಟ್ಸ್ನಿಂದ 2.4835 ಗಿಗಾ ಹರ್ಟ್ಸ್ನ ವೇವ್ ಲೆಂತ್ ಅನ್ನ ಕೆಲ ಇಂಡಸ್ಟ್ರಿಯಲ್ ಮತ್ತು ಮೆಡಿಕಲ್ ಡಿವೈಸ್ಗಳು ಕೂಡ ಬಳಸ್ತವೆ. ಉದಾಹರಣೆಗೆ ಮೈಕ್ರೋವೇವ್ 2.45 ಗಿಗಾ ಹರ್ಟ್ಸ್ನಲ್ಲಿ ಕೆಲಸ ಮಾಡುತ್ತೆ. ಹೀಗಾಗಿ ಮೈಕ್ರೋವೇವ್ ಬಳಿ ಹೋದಾಗ ನಿಮಗೆ ಹಾಡು ಸರಿಯಾಗಿ ಕೇಳಿಸದೇ ಇರಬಹುದು. ಇನ್ನು ಕೆಲ ಸ್ಮಾರ್ಟ್ಫೋನ್ನಿಂದ ಇಯರ್ಫೋನ್ಗಷ್ಟೇ ಡೇಟಾ ಹೋಗಲ್ಲ, ಕೆಲವೊಮ್ಮೆ ಇಯರ್ಫೋನ್ನಿಂದ ಕೂಡ ಡೇಟಾ ಹೋಗುತ್ತೆ. ಉದಾಹರಣೆಗೆ ಕಾಲ್ನಲ್ಲಿ ಮಾತನಾಡುವಾಗ ನಿಮ್ಮ ಇಯರ್ಫೋನ್ನ ಮೈಕ್ ನಿಮ್ಮ ಧ್ವನಿಯನ್ನ ಫೋನ್ಗೆ ಕೇಳಿಸುತ್ತೆ. ಆದರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ ಒನ್ way ದಾರಿ. ಹೀಗಾಗಿ ಎರಡೂ ಬದಿ ಡೇಟಾ ಟ್ರಾನ್ಸ್ಫರ್ ಆಗಬೇಕು ಅಂತ ಪ್ರತಿ 625 ಮೈಕ್ರೋ ಸೆಕೆಂಡ್ಗೊಮ್ಮೆ ಡೇಟಾದ ಹರಿವು ಬದಲಾಗ್ತಾ ಇರುತ್ತೆ. 625 ಮೈಕ್ರೋ ಸೆಕೆಂಡ್ ಫೋನ್ನಿಂದ ಇಯರ್ಫೋನ್ಗೆ ಡೇಟಾ ಹೋದ್ರೆ, ಇನ್ನು 625 ಮೈಕ್ರೋ ಸೆಕೆಂಡ್ ಇಯರ್ಫೋನ್ನಿಂದ ಫೋನ್ಗೆ ಡೇಟಾ ಟ್ರಾನ್ಸ್ಮಿಟ್ ಆಗುತ್ತೆ. ಬ್ಲೂಟೂತ್ ಇಷ್ಟೆಲ್ಲ ಕೆಲಸ ಮಾಡಿದ್ರು ಕೂಡ ಸೈಬರ್ ಕಳ್ಳರಿಗೆ ಡೇಟಾ ಕದಿಯೋಕೆ ಸುಲಭ ದಾರಿ. ಬ್ಲೂಟೂತ್ ಆರಂಭದಲ್ಲಿ ಈಸಿಯಾಗಿ ಹ್ಯಾಕ್ ಮಾಡಿ ನಮ್ಮ ಪರ್ಸನಲ್ ಮಾಹಿತಿಯನ್ನ ಕದ್ದು ಬಿಡ್ತಾ ಇದ್ರು. ಆದ್ರೆ ಈಗ ಬ್ಲೂಟೂತ್ ಕಂಪನಿಗಳು ಸೆಕ್ಯೂರಿಟಿಯನ್ನ ಸಾಕಷ್ಟು ಟೈಟ್ ಮಾಡಿವೆ. ಇವಾಗ ಅಷ್ಟೊಂದು ತೊಂದರೆ ಇಲ್ಲ. ಆದ್ರೆ ಬ್ಲೂ ಜಾಕಿಂಗ್ ನಂತಹ ಸ್ಪ್ಯಾಮರ್ಗಳಿಗೆ ಕೊರತೆ ಇಲ್ಲ. ಹೀಗಾಗಿ ಪಬ್ಲಿಕ್ ಸ್ಥಳಗಳಲ್ಲಿ ನಾವು ಬ್ಲೂಟೂತ್ ಬಳಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಗೊತ್ತಿಲ್ಲದ ಡಿವೈಸ್ನಿಂದ ಪೇರಿಂಗ್ ರಿಕ್ವೆಸ್ಟ್ ಬಂದ್ರೆ ಪೇರ್ ಅಕ್ಸೆಪ್ಟ್ ಮಾಡಕ್ ಹೋಗಬಾರ್ದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.